ಎಲ್ಲರ ಕಾಫಿ ಆಯ್ತಾ? ಹಾಯ್. ಹ್ಮ್
ಹ್ಞೂ, ತಗೊಳಮ್ಮ, ಬೇಡ ತಗೊಳ.
ಹಾಯ್ ಎಲ್ರಿಗೂ. Thank you so much live join ಆಗಿರೋದಕ್ಕೆ. ಕೊಡಿಲ್ಲ, ಹೆಚ್ಚು ಕೊಡ್ತೀನಿ, ಹೆಚ್ಚು ಕೊಡ್ತೀನಿ ಕೊಡು. ಏ ಹಂಗಲ್ಲ ತಿನ್ನೋದು ಅಮ್ಮ. ಅಯ್ಯಪ್ಪ,
ಏನಮ್ಮ?
ಈ ಏನಕ್ಕೆ ತಂದು ಕೊಟ್ಟೆ ಚಾಕ ಅವನ ಕೈಗೆ?
ಏನು?
ಏನ್ ಮಾಡ್ತಿದ್ಯಪ್ಪ?
ಏನು?
ಏನ್ ಮಾಡ್ತಿದ್ಯ?
ಹಿಂಗೆ ಕಡ್ಲೆಕಾಯಿ ಬದಲು ತಿಂತಾನೆ ಅಂತ.
ಓಕೆ.
ಏನ್ ಬೇಕು?
ಏನು ಬೇಡ. ತಳ, ಇದನ್ನು ಅದನ್ನು ಕೊಡು. ಅರ್ಜುನ್ ಶರ್ಮಾ ಬಾಬೀಜಿ ಆಪ್ ಕಹಾ ಅಂತ ಹೇಳಿ ಮೆಸೇಜ್ ಮಾಡಿದ್ದಾರೆ, ಕಮೆಂಟ್ ಮಾಡಿದ್ದಾರೆ. ನಮಗೆ ಹಿಂದಿ ಬರೋದಿಲ್ಲ, ಆವಾಜ್ ನಹಿ ದೇ ರಹಾ ಹೇ ಅಂತ ಹೇಳಿ ಏನೋ ಮೆಸೇಜ್ ಮಾಡಿದ್ದಾರೆ. ಕಾಫಿ ಆಯ್ತಾ? ತುಂಬ ಜನ ಲೈವ್ ಜಾಯ್ನ್ ಆಗಿದ್ದೀರಾ, ಎಲ್ಲರಿಗೂ ತುಂಬಾ thank you. ಯಾರೆಲ್ಲ ಲೈವ್ ಜಾಯ್ನ್ ಆಗಿದ್ದೀರಾ ಹಾಗೆ ಲೈವ್ಗೆ ಲೈಕನ್ನು ಕೊಡಿ.
ನಾನು ಮಾತಾಡೋದು ಕೇಳಿಸ್ತಿದ್ಯಾ ಅಂತ ಹೇಳಿ ರೆಸ್ಪಾನ್ಸ್ ಮಾಡಿ. ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದೆ, ಸೊ ಹಾಗಾಗಿ. ಯಾರು ಲೈವ್ ಜಾಯ್ನ್ ಆಗಿದ್ದೀರಾ ಚಾಟ್ ಮಾಡಿ. Khushi,
ಹ್ಮ್
Savita D B hi Vidya ಅಂತ ಹೇಳಿ ಹಾಕಿದ್ದಾರೆ. ಹಾಯ್ ಸವಿತಾ, ಹೇಗಿದ್ದೀರಾ? ಕಾಫಿ ಆಯ್ತಾ? ಪ್ಲೀಸ್ ಯಾರು ಲೈವ್ ಜಾಯ್ನ್ ಆಗಿದ್ದೀರಾ ಲೈವ್ಗೆ ಲೈಕ್ ಕೊಡಿ. ಕಾಫಿ ಆಯಿತು, ನಿಂದು? ನಂದು ಕೂಡ ಕಾಫಿ ಆಯಿತು. ಹೇಗಿದ್ದೀರಾ? ತುಂಬ ಜನ ಹಲವಾರು ವಿಡಿಯೋಸ್ಗೆ ಕಮೆಂಟ್ ಮಾಡ್ತಾ ಇರ್ತೀರಾ. ಕೆಲವೊಂದಷ್ಟಕ್ಕೆ ವಿಡಿಯೋನಲ್ಲಿ ಕಮೆಂಟ್ನಲ್ಲಿ ರೆಸ್ಪಾನ್ಸ್ ಮಾಡೋದಕ್ಕಾಗಲ್ಲ, ತುಂಬ ಲೆಂತಿಯಾಗಿ ಏನಾದರೂ ಹೇಳಬೇಕು ಅಂತಂದರೆ. ಸೊ ಅವ್ರಿಗೆಲ್ಲ ಹೇಳ್ತೀನಿ, ಲೈವ್ ಜಾಯಿನ್ ಆದಾಗ ಏನಾದರೂ ನೀವು ಚಾಟ್ ಮಾಡಿ, ಆ ಟೈಮ್ನಲ್ಲಿ ನಾನು ಕಂಪ್ಲೀಟಾಗಿ ಅದ್ರ ಬಗ್ಗೆ ಹೇಳ್ತೀನಿ ಅಂತ ಹೇಳಿ. ಲೈಕ್ ಪ್ರೆಗ್ನೆನ್ಸಿ ಬಗ್ಗೆ ಆಗಿರ್ಬೋದು, ಡೆಲಿವರಿ ಬಗ್ಗೆ ಆಗಿರ್ಬೋದು, ಅದ್ರ ಬಗ್ಗೆ ಎಲ್ಲ ಲೈವ್ ಜಾಯಿನ್ ಆದಾಗ ಯಾರು ಕೂಡ ಬರೋದಿಲ್ಲ. ಸೊ ಏನು ಮಾಡೋದಕ್ಕಾಗಲ್ಲ. ಸವಿತಾ ಫೈನ್ ನೀವು ಅಂತಿದ್ದಾರೆ. ನಾವು ಕೂಡ ಚೆನ್ನಾಗಿದ್ದೀವಿ ಸವಿತಾ. ಸವಿತಾ ಅವರೇ, ನಿಮ್ಮದು ಯಾವ ಊರು ಅಂತ ತಿಳ್ಕೊಬೋದಾ?
ಹೋಗನೆ ಪುಟಿ.
ಇವನ್ ಕಿವಿ ಹಣ್ಣು ಅವಳಿಗೆ ಕೊಟ್ಟನ, ಇವನೇ ತಿಂತಿದ್ದಾನ ನೋಡು.
ಹ್ಞೂ ಹ್ಞೂ ಅವಳಿಗೆ ಕೊಡೋದದ.
ಹ್ಮ್
ಜಿಯಾ ಅಲ್ಲೇ ತಂಬತ್ತಿ ಬಿದ್ದಿಯ.
ನಾನಮ್ಮ ದೊಡ್ಡೇರಿ ವಸಂತ ಆಂಟಿ ಮಗಳು ಅಂತ ಹೇಳಿ ಹಾಕ್ತಿದ್ದಾರೆ. ಸಾರಿ ಅಕ್ಕ, ಗೊತ್ತಾಗ್ಲಿಲ್ಲ ನಿಮ್ದು. ಫಸ್ಟ್ ಟೈಮ್ ನೋಡ್ತಾ ಇರೋದಲ್ವಾ ಅದು. ಸವಿತಾ ಡಿ ಬಿ ಅನ್ನೋದು ಕೇಳೇ ಇರಲಿಲ್ಲ ನಾನು, ಇನ್ಷಿಯಲ್ ಕೂಡ ಗೊತ್ತಿರಲಿಲ್ಲ. ಸೊ ಹಂಗಾಗಿ. ಪಾಪು ಏನ್ ಮಾಡ್ತಿದ್ದಾಳೆ? ಕೆಮ್ಮೆಲ್ಲ ವಾಸಿ ಆಯ್ತಾ? ಚೆನ್ನಾಗಿದ್ದಾಳೆ, ಆಟ ಆಡ್ತಿದ್ದಾಳೆ. Okay fine. ಖುಷಿ ಖುಷಿ ಇಲ್ಲಿ ನೋಡು, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಖುಷಿ. ಎಲ್ಲರಿಗೂ ಹಾಯ್ ಮಾಡು ಖುಷಿ. ಖುಷಿ ಅವರು ಕಿವಿ ಹಣ್ಣು ತಿನ್ನೋದ್ರಲ್ಲಿ ಬ್ಯುಸಿ ಇದ್ದಾರೆ, ಅವ್ರ ವಿಡಿಯೋಗೆ ಬರ್ತಾ ಇಲ್ಲ. ನೋಡಿ ಸವಿತಾ ಅವರು, ಸವಿತಾ ಚಿಕ್ಕಿನ ಅತ್ತೆನ ಏನಾಗಬೇಕು? ಹಾಯ್ ಚಿನ್ನಿ ಬಂಗಾರಿ ಅಂತ ಹೇಳ್ತಾ ಇದ್ದಾರೆ. ಖುಷಿ ನೋಡು ಖುಷಿ. ಬಟ್ ಖುಷಿ ಅವರು ಇಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ ಕಿವಿ ಹಣ್ಣು ತಿಂತಾ ಇದ್ದಾರೆ. ತಿಂತಾನೂ ಇಲ್ಲ, ವೇಸ್ಟ್ ಮಾಡ್ತಾ ಅವರಷ್ಟೆ. ಇಲ್ಲಿ ನೋಡು ಖುಷಿ, ಖುಷಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ನೋಡಲ್ಲಿ. ಮಾತಾಡ್ತೀಯಾ ಖುಷಿ ನೀನು? ಓಕೆ ಬಾಯ್ ಎಲ್ರಿಗೂ. ಲೈವ್ಗೆ ಸಪೋರ್ಟ್ ಮಾಡಿದ್ದಕ್ಕೆ thank you. ತುಂಬ ಜಾಸ್ತಿ ರೆಸ್ಪಾನ್ಸ್ ಬರ್ತಾ ಇಲ್ಲ ಲೈವಲ್ಲಿ. ಸೊ ಡೈಲಿ ಲೈವ್ ಮಾಡಿದ್ರೆ ಓಕೆ, ಒಂದು ರೇಂಜಿಗೆ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತೀರಾ. ಬಟ್ ಡೈಲಿ ಬರೋದಕ್ಕಾಗ್ತಾ ಇಲ್ಲ. ಆದಷ್ಟು ಈವ್ನಿಂಗ್ ಟೈಮಲ್ಲಿ ಒಂದು ಲೈವ್ ಮಾಡ್ತೀನಿ. ಸೊ ಏನೇ ಡೌಟ್ಸ್ ಇದ್ರೂ ಆ ಟೈಮಲ್ಲಿ ನೀವು ಕಮೆಂಟ್ ಮಾಡಿ ಕೇಳ್ಬೋದು, ಚಾಟ್ ಮಾಡ್ಬೋದು.
ಖುಷಿ, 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 ಏನ್ ಮಾಡ್ತಿದೀಯ ಖುಷಿ? ಹೇಳು, ಏನ್ ಮಾಡ್ತಿದೀಯ ಹೇಳು. ಎಲ್ಲಿಗೆ ಹೋಗ್ತಿದೀಯ? ಬಿದ್ದೋಗ್ತೀಯ. ಬಾ ಇಲ್ಲಿ ಎತ್ಕೋತೀನಿ. ಬನ್ನಿ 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 ಬನ್ನಿ. Good evening Khushi, good evening, good evening. ಎಲ್ಲರಿಗೂ ಹೇಳು ಗುಡ್ evening ಅಂತ. ಓ, ನಮಸ್ತೆ ನಮಸ್ತೆ ಮಾಡ್ತಿದೀಯಾ? ಹ್ಮ್ ಎಲ್ಲರಿಗೂ thanks ಹೇಳು. Thank you ಎಲ್ಲರಿಗೂ ಲೈವ್ ಜಾಯ್ನ್ ಆಗೋದಕ್ಕೆ, ಸಪೋರ್ಟ್ ಮಾಡೋದಕ್ಕೆ. ಓಕೆ, ಬಾಯ್ ಎಲ್ಲರಿಗೂ. ಲೈವ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for your support.
ನಿನ್ನ ಹೆಣ್ಣೊಂದು ಏನ್ ಮಾಡ್ದೆ?